ಆಯೋಜಕರಿಗೆ ನಮಸ್ಕಾರ. ನನ್ನ ಹೆಸರು ರಂಗನಾಥ್ ಅಂತ. ನಾನು ಮೂಲತಃ ತುಮಕೂರಿನವನು. ನಾನು ಇಂದು ತೇಜಸ್ವಿಯವರ ಹೊಸ ವಿಚಾರಗಳ ಪುಸ್ತಕದಿಂದ ಜಾತಿ ವರ್ಗಗಳ ಕದನ ಈ ಒಂದು ಅಂಕಣವನ್ನು ನಾನು ಓದಿ ನಾನು ಓದಿಕೊಂಡಂತೆ, ನಾನು ಅರ್ಥೈಸಿಕೊಂಡಂತೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಈ ಅಂಕಣವನ್ನು ತೆಗೆದುಕೊಳ್ಳಿಕ್ಕೆ ಮೂಲ ಕಾರಣ ಅಂತಂದರೆ, ನಮಗೆಲ್ಲ ಗೊತ್ತಿದೆ, ರಾಮಾಯಣ ಮಹಾಭಾರತದ ಕಾಲದಿಂದ ಹಿಡಿದು ನಾವು ಪ್ರಸ್ತುತ ಏನು ಎರಡು ಸಾವಿರದ ಇಪ್ಪತ್ನಾಲ್ಕು ಅಥವಾ ನಮ್ಮ ಮುಂದಿನ ಪೀಳಿಗೆಯನ್ನು ನೋಡುವಾಗ ನಮ್ಮಲ್ಲಿ ಕಾಡುವಂತಹ ಒಂದು ಅಥವಾ ನಮಗೆ ಹಲವಾರು ಸರಿ ಎದುರಾಗುವ ಪ್ರಶ್ನೆ, ಭಾರತದಲ್ಲಿ ಜಾತಿ ವ್ಯವಸ್ಥೆ ಎಂದು ಕೊನೆಗೊಳ್ಳುತ್ತೆ ಅಥವಾ ಜಾತ್ಯತೀತತೆ ಎಂದಾಗ್ತದೆ ಅಂತ. ನಮ್ಮ ಸಂವಿಧಾನದ ಮೂಲ ಆಶಯಗಳಲ್ಲಿ, ಉದಾಹರಣೆಗೆ ಸಂವಿಧಾನದ ಪೂರ್ವ ಪೀಠಿಕೆಯನ್ನು ನಾವು ಓದುವಾಗ ಭಾರತ ಒಂದು ಸಾರ್ವಭೌಮ ಸಮಾಜವಾದಿ ಅಂತ ಹೇಳುವಾಗ ನೆಕ್ಸ್ಟ್ ಪದವೇ ಜಾತ್ಯತೀತ, ಅಂದರೆ ಯಾವುದೇ ಜಾತಿಗೆ ನಾವು ಅತಿಯಾದ ಪ್ರಾಮುಖ್ಯತೆಯನ್ನು ಕೊಟ್ಟಿಲ್ಲ ಅಂತ ನಾವು ಹೇಳುವಂಥದ್ದನ್ನು ನಾವು ಕಾಣ್ತೇವೆ. ಆದರೆ ನಮಗೆ ನಾವೇ ಪ್ರಶ್ನೆ ಮಾಡಿಕೊಂಡಾಗ, ಉದಾ ಉದಾಹರಣೆಗೆ ನಾವೇನು ಇವತ್ತು ವಿದ್ಯಾವಂತ ವರ್ಗ ಅಂತ ನಾವು ನಮಗೆ ನಾವೇ ಪ್ರಶ್ನೆ ಮಾಡಿಕೊಂಡು ನಾವು ಜಾತ್ಯತೀತದ ಕಡೆಗೆ ಸಾಗ್ತಾ ಇದ್ದೀವಿ ಅಂದ್ಕೊಂಡು ಅಂದುಕೊಂಡಷ್ಟು ನಾವು ಜಾತ್ಯತೀತದ ಕಡೆಗೆ ಸಾಗ್ತಿಲ್ಲ. ಅದಕ್ಕೆ ಪ್ರಮುಖ ಉದಾಹರಣೆ ನಾವು ನೋಡೋದಾದ್ರೆ, ಉದಾಹರಣೆಗೆ ಒಂದನೇ ತರಗತಿಗೆ ಶಾಲೆಗೆ ಅಡ್ಮಿಷನ್ಗೆ ವಿದ್ಯಾರ್ಥಿ ಬಂದಾಗ ಶಿಕ್ಷಕರು ಕೇಳುವಂಥ ಪ್ರಮುಖ ಮೊದಲ ಪ್ರಶ್ನೆ, ವಿದ್ಯಾರ್ಥಿ ಯಾವ ಜಾತಿಯವನು. ಉಳಿದ ವಿಷಯಗಳು ನಂತರದ್ದಾದರೂ ವಿದ್ಯಾರ್ಥಿ ಯಾವ ಜಾತಿಯವನು ಅಂತ ನಾವು ಕೇಳುವಂಥದ್ದನ್ನು ನೋಡ್ತೇವೆ. ಅಥವಾ ಈಗ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ನಾವು ಯಾವುದಾದ್ರೂ ಬಾಡಿಗೆ ಮನೆಗಳನ್ನು ಕೇಳಲಿಕ್ಕೆ ಅಂತ ಹೋದಾಗ ನಾವು ಈ ಸಮಸ್ಯೆಗಳನ್ನು ಎದುರಿಸಿರ್ತೇವೆ. ನೀವು ಯಾವ ಜಾತಿಯವರು ಅಂತ ಕೇಳುವಂಥದ್ದು ಇದು ಸರಿಯಾ ತಪ್ಪು ಅನ್ನುವಂಥದ್ದು ಅವರವರ ವಿವೇಚನೆಗೆ ಬಿಟ್ಟದ್ದು. ಆದ್ರೆ ಏನಾಗಿದೆ, ಜಾತಿ ಕಾಲದಿಂದ ಕಾಲಕ್ಕೆ ತನ್ನ ಸ್ವರೂಪವನ್ನು ಬದಲಾಯಿಸಿಕೊಂಡಿದ್ದೇ ಹೊರತು ನಾಶ ಆಗಲಿಲ್ಲ. ಅದಕ್ಕೆ ಒಂದು ಉದಾಹರಣೆ ಹೇಳೋದಾದ್ರೆ, ಮೊದಲೆಲ್ಲ ನಾವು ಹಳ್ಳಿ ಕಡೆ ಅಥವಾ ಟೌನ್ ಕಡೆ ಬಂದಾಗ ವ್ಯಕ್ತಿ ನಾವು ನೇರವಾಗಿ ಸಿಕ್ಕಿದಾಗ ಮಾತಿನ ಕೊನೆಯಲ್ಲಿ ಕೇಳ್ತಾ ಇದ್ರು, ನೀವು ಯಾವ ಜಾತಿಯವನು ಅಂತ. ಆದ್ರೆ ಇತ್ತೀಚೆಗೆ ಏನಾಗುತ್ತೆ, ನಾವು ವಿದ್ಯಾವಂತರಾದ ನಂತರ ವ್ಯಕ್ತಿಯನ್ನು ನೇರವಾಗಿ ನೀವು ಯಾವ ಜಾತಿ ಅಂತ ಕೇಳಿದ್ರೆ ತಪ್ಪಾಗುತ್ತೆ ಅಂದ್ಬಿಟ್ಟು ಅದು ಇಂಡೈರೆಕ್ಟ್ಲಿ ಏನು ಮಾಡ್ತೀವಿ, ನೀವು ವೆಜ್ಜ ನಾನ್ ವೆಜ್ಜ ಸರ್ ಅಂತ ಕೇಳ್ತೇವೆ. ಅದು ಯಾವುದನ್ನು ಸೂಚಿಸುತ್ತೆ ಅಂದ್ರೆ ನೇರ ನೇರವಾಗಿ ಅಥವಾ ಇಂಡೈರೆಕ್ಟ್ಲಿ ಅದು ಎಲ್ಲಿಗೆ ಬರುತ್ತೆ, ನೀವು ಯಾವ ಜಾತಿಯವರು ಅಥವಾ ನಿಮ್ಮ ಆಹಾರ ಪದ್ಧತಿ ಸಹ ಒಂದು ಜಾತಿಗೆ, ನಮ್ಮ ಭಾಷೆ ಇರ್ಬೋದು, ಪ್ರತಿಯೊಂದು ಸಹ ಒಂದೊಂದು ಜಾತಿಗೆ ತಳಕು ಹಾಕೊಂಡಿರೋದನ್ನು ನಾವು ಭಾರತದಲ್ಲಿ ನೋಡ್ತೇವೆ. ಅದು ತೇಜಸ್ವಿಯವರ ಹಲವಾರು ಪುಸ್ತಕಗಳಲ್ಲಿ, ಹಲವಾರು ಕಾದಂಬರಿಗಳಲ್ಲಿ ಜಾತಿ ವ್ಯವಸ್ಥೆ ಬಗ್ಗೆ, ಉದಾಹರಣೆ ಕಿರಗೂರಿನ ಗಯ್ಯಾಳಿಗಳು, ಹಲವಾರು ಪುಸ್ತಕಗಳಲ್ಲಿ ಅವರು ಮಾತಾಡೋದನ್ನು ನಾವು ನೋಡ್ತೇವೆ. ಈ ಒಂದು ಅಂಕಣದಲ್ಲಿ ತೇಜಸ್ವಿಯವರು ಜಾತಿ ವ್ಯವಸ್ಥೆಯ ಬಗ್ಗೆ ಒಂದು ನಾಲ್ಕು ಅಂಶಗಳ ಬಗ್ಗೆ ಮಾತಾಡ್ತಾರೆ. ಈ ಜಾತಿ ವ್ಯವಸ್ಥೆಯನ್ನ ಹೋಗಲಾಡಿಸಬೇಕು ಅನ್ನುವಂಥ ವ್ಯವಸ್ಥೆಯಲ್ಲಿ ಎರಡು ಪ್ರಮುಖ ವರ್ಗಗಳ ಬಗ್ಗೆ ಮಾತಾಡ್ತಾರೆ. ಅವರು ಮೊದಲನೇ ವರ್ಗ ಯಾವುದು ಅಂತಂದ್ರೆ ಒಂದು ಸವಲತ್ತನ್ನು ಹೊಂದಿರುವ ವರ್ಗ. ಅವ್ರೇನ್ ಹೇಳ್ತಾರೆ, ಸವಲತ್ತನ್ನು ಹೊಂದಿರುವ ವರ್ಗ ಹೇಗೆ ಅಂತ ಹೇಳೋದಂದ್ರೆ, ಅವರು ಈ ಜಾತಿ ವ್ಯವಸ್ಥೆಯನ್ನು ಕಂಪ್ಲೀಟ್ ಆಗಿ ನಾವು ಬಿಟ್ಟು ಬಿಡಬೇಕು, ಜಾತಿ ವ್ಯವಸ್ಥೆಯನ್ನು ಬಿಟ್ಟು ಅರ್ಹತೆಯ ಆಧಾರದ ಮೇಲೆ ಏನು ಕೆಲಸವನ್ನು ಕೊಡುವುದಿರ್ಬೋದು, ವಿದ್ಯಾಭ್ಯಾಸವನ್ನು ಕೊಡುವುದಿರ್ಬೋದು, ಇದ್ರ ಬಗ್ಗೆ ಅವರು ಮಾತಾಡ್ತಾರೆ. ಇಲ್ಲಿ ನಾವು ಅವರು ಅರ್ಹತೆಯ ಆಧಾರ ಅಂತ ಮಾತಾಡಿದ್ರೆ ನಮಗೆ ಅನ್ಸುತ್ತೆ ಇದು ಸಹಜವಾಗಿ ಸವಲತ್ತನ್ನು ಹೊಂದಿರುವ ವರ್ಗ, ಸಹಸ್ರಾರು ವರ್ಷಗಳಿಂದ ವಿದ್ಯಾಭ್ಯಾಸವನ್ನು ಪಡೆದುಕೊಂಡ ವರ್ಗ. ಅವ್ರೇನು ಅದಕ್ಕೆ ಅವರೇ ಒಂದು ಉದಾಹರಣೆ ಏನು ಕೊಡ್ತಾರೆ ಅಂದ್ರೆ, I A S ಮಗ ವರ್ಸಸ್ ಒಬ್ಬ ಕಸ ಗುಡಿಸುವ ಮಗ ಅಂತ ಬಂದಾಗ ಇಬ್ರು ಸೇಮ್ ಕಾಂಪಿಟೇಷನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಉದಾಹರಣೆಗೆ ಒಂದು ಕಾಂಪಿಟೇಷನ್ ಅಂತ ಬಂದಾಗ ಕುಂಟನನ್ನ ಮತ್ತೆ ಚೆನ್ನಾಗಿ ನಡೆಯವನನ್ನ ಓಡಿಸ್ಲಿಕ್ಕೆ ಆಗೋದಿಲ್ಲ, ಅವರಿಗೆ ಅವರದ್ದೇ ಆದ ರಿಯಾಯಿತಿಯನ್ನು ಕೊಡಬೇಕಾಗತ್ತೆ. ಅದು ಇವ್ರೇನ್ ಮಾಡ್ತಾರೆ, ತಮ್ಮ ಸ್ಥಾನವನ್ನು ಭದ್ರಪಡಿಸ್ಕೊಳ್ಳಿಕ್ಕೆ ಅವ್ರೇನ್ ಹೇಳ್ತಾರೆ, ಜಾತಿ ವ್ಯವಸ್ಥೆನ ಬಿಟ್ಬಿಡುವ.
ಈಗ ಎಲ್ಲರಿಗೂ ಸಮಾನ ಅವರ ಅರ್ಹತೆಗೆ ತಕ್ಕಂತೆ ನಾವು ಅವಕಾಶವನ್ನು ಕೊಡುವ ಅಂತ ಹೇಳುವಂಥ ಒಂದು ವರ್ಗ. ಆಗೇನು ಹೇಳ್ತಾರೆ ಅವರು, ಜಾತಿ ವ್ಯವಸ್ಥೆ ಹೋಗುತ್ತೆ ಅನ್ನುವಂತಹ ಭ್ರಮೆಯಲ್ಲಿ ಅವರು ಹೇಳುವಂಥದ್ದನ್ನು ನಾವು ನೋಡ್ತೇವೆ. ಇದು ಮೊದಲನೇ ವರ್ಗ. ಅಂದ್ರೆ ಜಾತಿಯನ್ನು ಪರಿಗಣಿಸದೆ ಅರ್ಹತೆಯ ಆಧಾರದ ಮೇಲೆ ಅವರಿಗೆ ಅವಕಾಶಗಳನ್ನು ಕೊಟ್ಟಾಗ ಅಲ್ಲಿ ಅವಕಾಶಗಳು ಸಿಗ್ತದೆ ಅಂತ ಹೇಳುವಂಥ ವರ್ಗ ಆಗುತ್ತೆ. ಅದು ಅವ್ರ ಮನಸ್ಸಲ್ಲಿ ಇರುತ್ತೆ. ಹೇ ಯಾವತ್ತೂ ಸಹ ಒಬ್ಬ ಕಸಗುಡಿಸುವವನ ಮಗನಿಗೆ ಸವಲತ್ತು ಸಿಗಲಿಲ್ಲ ಅಂದ್ರೆ I A S ಮಗನೊಟ್ಟಿಗೆ ಕಾಂಪೀಟ್ ಮಾಡೋದು ಕಷ್ಟ ಅಂತ. ಆದ್ರೆ ಈ ಈ ಶೋಷಣೆಯನ್ನ ಅಥವಾ ಜಾತಿ ವ್ಯವಸ್ಥೆಯಿಂದ ಬೆಂದಂತ ಇನ್ನೊಂದು ವರ್ಗ ಇರುತ್ತೆ. ಅವರು ಹೇಳುವಂಥದ್ದೊಂದು ಅಂಶವನ್ನು ಸಹ ಅವರು ಪ್ರಸ್ತುತಪಡಿಸ್ತಾರೆ. ಏನಪ್ಪಾ ಅಂತಂದ್ರೆ, ಜಾತಿ ಹೋಗದ ಹೊರತು ಈ ಜಾತಿಯ ವ್ಯವಸ್ಥೆ ಆಗಲಿ ಅದಕ್ಕೆ ಸಿಗುವಂತ ಸವಲತ್ತುಗಳು ಹೋಗೋದಿಲ್ಲ. ಮೊದಲು ನಾವು ಜಾತಿಯನ್ನ ಜಾತ್ಯತೀತತೆ ಮಾಡಬೇಕು ಅಥವಾ ಜಾತಿಯನ್ನ ಕೊನೆಗೊಳಿಸಬೇಕು ಅಂದ್ರೆ ಫಸ್ಟ್ ಆ ಮೂಲ ಬುಡವನ್ನೇ ಕಿತ್ತಾಕ್ಬೇಕು. ಹೇಗೆ ಆ ಕಿತ್ತಾಕ್ಲಿಕ್ಕೆ ಸಾಧ್ಯವ ಅನ್ನೋದ್ರ ಬಗ್ಗೆನೂ ಮಾತಾಡ್ತಾರೆ. ಅವ್ರು ಏನ್ ಹೇಳ್ ಏನ್ ಹೇಳ್ತಾರಪ್ಪ ಅಂತಂದ್ರೆ, ಈ ಸಮಾಜದಲ್ಲಿ ಕೆಲವೊಂದು ಹಿಂದುಳಿದ ವರ್ಗಗಳಿಗೆ ವಿಶೇಷ ಸವಲತ್ತುಗಳನ್ನು ಕೊಟ್ಟಾಗ ಮಾತ್ರ ಅವರು ಸಹ ಮುಂದುವರೆದ ವರ್ಗಗಳ ಒಟ್ಟಿಗೆ ಕಾಂಪಿಟೇಷನ್ ಮಾಡಲಿಕ್ಕೆ ಅಥವಾ ಕಾಂಪೀಟ್ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಅವರು ಹೇಳ್ತಾರೆ. ಉದಾಹರಣೆಗೆ ಇವತ್ತು ನಾವೇನು ಮೀಸಲಾತಿ ಮತ್ತೊಂದನ್ನು ನೋಡುವಂಥದ್ದು, ಇಲ್ಲದೆ ಇದ್ದವರಿಗೆ ಅಂದ್ರೆ ಹಿಂದುಳಿದವರು ಅವರು ಸಹ ಮುಂದೆ ಬರಲಿ ಅಂತ ಕೊಡುವಂತಹ ಒಂದು ವ್ಯವಸ್ಥೆ ಆಗಿದೆ. ಅದಕ್ಕೆ ಅವರು ಏನ್ ಹೇಳ್ತಾರೆ, ಈ ಒಂದು ಏನು ಈ ಹಿಂದುಳಿದ ವರ್ಗಗಳಿಗೆ ವಿಶೇಷ ಸವಲತ್ತು ಕೊಡೋದ್ರ ಬಗ್ಗೆ ಒಂದು ಸಾಂಸ್ಥಿಕ ಅಥವಾ ಒಂದು ಸಿದ್ಧಾಂತಿಕ ಸೈದ್ಧಾಂತಿಕ ನೆಲೆಗಟ್ಟನ್ನು ಒದಗಿಸ್ಕೊಟ್ಟವರು ರಾಮ್ ಮನೋಹರ್ ಲೋಹಿಯಾ ಕೊಟ್ಟಿರ್ತಾರೆ. ಅದನ್ನ ಕಾರ್ಯರೂಪಕ್ಕೆ ತರುವಂತವರು ಎಲ್ ಜೆ ಹಾವನೂರು, ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದಂಥ ಎಲ್ ಜೆ ಹಾವನೂರು ಅವರು ಹಿಂದುಳಿದ ವರ್ಗಕ್ಕೆ ಒಂದು ಕಾರ್ಯಕ್ರಮವನ್ನ ಅಂದ್ರೆ ಅವರಿಗೆ ಒಂದು ಮೀಸಲಾತಿಯನ್ನು ಕೊಡೋದ್ರ ಮೂಲಕ ಅವರನ್ನ ಸಮಾಜದ ಮುನ್ನೆಲೆಗೆ ತರಬಹುದು ಅಂತ ಹೇಳುವಂತದನ್ನ ಅವರು ಜಾತಿ ತೊಲಗಿಸುವ ಪರಿಯಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಆದ್ರೆ ಮುಂದುವರೆದಲ್ಲಿ ಸವಲತ್ತುಗಳು ಮತ್ತು ವಕಾಲತ್ತುಗಳು ಅಂತ ಒಂದು ಆಪ್ಷನ್ ಬರುತ್ತೆ, ಒಂದು ಪಾಯಿಂಟ್ ಬರುತ್ತೆ. ಏನಪ್ಪಾ ಅಂತಂದ್ರೆ, ನಾವು ಈಗ ಜಾತ್ಯತೀತತೆಯ ಕಡೆಗೆ ನಾವು ಸಾಕ್ತಾ ಇಲ್ವಾ ಅಂತ ಕೇಳೋದಾದ್ರೆ, ಈ ಆಧುನಿಕ ಯುಗದಲ್ಲಿ ನೋಡ್ತೇವೆ ಅಂತರ್ಜಾತಿ ವಿವಾಹದ ಬಗ್ಗೆ ಅವರು ಮಾತಾಡ್ತಾರೆ. ಅಂತರ್ಜಾತಿ ವಿವಾಹ ತುಂಬಾ ಆಗ್ತಿಲ್ಲ, ಕಡಿಮೆ ಪ್ರಮಾಣ ಆದ್ರೂ ಅದೊಂದು ಆಶಾದಾಯಕ ಬೆಳವಣಿಗೆ ಅಂತ ಹೇಳಿ ತೇಜಸ್ವಿ ಅವರು ಹೇಳ್ತಾರೆ. ನಾವು ನಿಜವಾಗಿ ಮೀಸಲಾತಿಯನ್ನು ಕೊಡುವಂಥದ್ದು ಯಾರಿಗೆ ಅಂತಂದ್ರೆ, ಒಂದು ಜಾತ್ಯತೀತ ಸಮಾಜವನ್ನು ಮಾಡುವಂಥದ್ದು ನಮ್ಮ ಗುರಿ ಆದ್ರೆ, ಈ ಅಂತರ್ಜಾತಿ ವಿವಾಹವನ್ನು ಪ್ರೋತ್ಸಾಹಿಸಿ ಅಂತರ್ಜಾತಿ ವಿವಾಹ ಆಗುವಂಥವರಿಗೆ ನಾವು ಮೀಸಲಾತಿಯನ್ನು ಕೊಟ್ಟಾಗ ಅದರ ಪ್ರಮಾಣ ಹೆಚ್ಚಾಗುತ್ತೆ ಅಂತ ತೇಜಸ್ವಿ ಅವರು ಆ ಪುಸ್ತಕದಲ್ಲಿ ಆ ಒಂದು ಅಂಶದಲ್ಲಿ ಹೇಳ್ತಾರೆ. ಹೀಗೆ ಜಾತಿ ವ್ಯವಸ್ಥೆ ಎನ್ನುವಂಥದ್ದು ಚರ್ಚೆ ಮಾಡೋದ್ರಿಂದ ಅಥವಾ ಆದರ್ಶ ಪಯ ಪಠಣ ಮಾಡೋದ್ರಿಂದ ಅದು ಬದಲಾಗೋದಿಲ್ಲ. ಅದು ಕಾರ್ಯರೂಪಕ್ಕೆ ತರಬೇಕು ಅಂತಂದ್ರೆ ಜಾತಿ ವ್ಯವಸ್ಥೆಗೆ ಪ್ರಮುಖವಾಗಿರುವಂಥದ್ದು ಅಂತರ್ಜಾತಿ ವಿವಾಹ ಅಂತ ಸಹ ಅವರು ಹೇಳ್ತಾರೆ. ಇನ್ನು ಕೊನೆಯಲ್ಲಿ ಬಹುಶಃ ನಾವೆಲ್ಲರೂ ಕೇಳಿರುವಂತಹ ಕೇಳಿರುವಂತಹ ಒಂದು ಅಂಶ ಏನಪ್ಪ, ತೇಜಸ್ವಿ ಅವರು ಹೇಳಿದಾಗೆ, ನಾವು ನಮ್ಮ ತಾತನ ಕಾಲದಲ್ಲಿ ಮುತ್ತಾತನ ಕಾಲದಲ್ಲಿ ಬಿಡಿ ಅವರಿಗೆ ಸ್ವಲ್ಪ ಎಜುಕೇಶನ್ ಇರಲಿಲ್ಲ, ಅವರು ಹೆಸರಿನೊಟ್ಟಿಗೆ ಜಾತಿಗಳನ್ನ ಇರುವಂತಹದ್ದೆಲ್ಲ ಬರ್ತಾ ಇತ್ತು ಅಂತ ನಾವು ನೋಡ್ತೇವೆ. ಆದ್ರೆ ಅವ್ರು ಹೇಳ್ತಾರೆ, ಹತ್ತಿಪ್ಪತ್ತು ವರ್ಷ ಅಥವಾ ಇಪ್ಪತ್ತೊಂದು ವರ್ಷ ನಾವು ಡಿಗ್ರಿಗಳನ್ನ ಪಡ್ಕೊಂಡು ನೆಕ್ಸ್ಟ್ ನಾವು ಹುಟ್ಟ ಮಕ್ಕಳಿಗೆ ಶೆಟ್ಟಿ, ಆ ಭಟ್ ಅಂತಲೋ ಯಾದವ್ ಅಂತಲೋ ಹೀಗೆ ಗೌಡ ಅಂತಲೋ ಹೀಗೆ ಹೆಸರನ್ನು ನೋಡಿದ್ರೆ ಅದಕ್ಕೆ ತೇಜಸ್ವಿ ಹೇಳ್ತಾರೆ, ಅವರಿಗೆ ಒಂದು ಜೀವನದಲ್ಲಿ ಆದರ್ಶಪ್ರಾಯ ಗುರು ಆಗಲಿ ಆದರ್ಶಪ್ರಾಯ ಪುಸ್ತಕ ಆಗಲಿ ಸಿಗ್ಲಿಲ್ಲ ಅಂತ ಅವರು ಹೇಳೋದಂತ ನಾವು ನೋಡ್ತೇವೆ. ಸೊ ಹೀಗೆ ಜಾತ್ಯತೀತ ವ್ಯವಸ್ಥೆಗೆ ಪ್ರಮುಖ ನೆಲೆ ಎಲ್ಲಿ ಅಂತಂದ್ರೆ, ನಾವು ಸಮಾಜವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಮನೆಯಿಂದ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಅಂತ ನನ್ನ ಅನಿಸಿಕೆಯಾಗಿ ಇದೆ. ಯಾಕೆಂದ್ರೆ ನಾವು ಹೊರಗಡೆ ಯಾವುದನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಬದಲಾವಣೆ ಅನ್ನುವಂಥದ್ದು ಪ್ರಮುಖವಾಗಿ ಇಲ್ಲಿಂದ ಬರಬೇಕು, ಮನೆಯಿಂದ ಬರಬೇಕಾಗ್ತದೆ. ಸೊ ಹಾಗಾಗಿ ಫಸ್ಟ್ ಮನೆ ಅನ್ನುವಾಗ ನಾನು ನಾನು ಬದಲಾಗಿ ಅದು ಕೇವಲ ಆದ ಆದರ್ಶಪ್ರಾಯವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲದೆ ಕಾರ್ಯರೂಪಕ್ಕೆ ತಂದಾಗ ಮಾತ್ರ ಜಾತಿ ವ್ಯವಸ್ಥೆ ಹೋಗಿ ಎಲ್ಲವೂ ಬದಲಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಸಮಯದ ಅಭಾವದಿಂದಾಗಿ ನಾನು ಇಷ್ಟನ್ನು ಹೇಳಿರ್ತೇನೆ. ಧನ್ಯವಾದಗಳು.